ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಸಾಕಷ್ಟು ಉಪಯುಕ್ತ ಮಾಹಿತಿಗಳನ್ನು ತಿಳಿಸ್ಕೊಡ್ತೇನೆ. ಎಲ್ಲವೂ ಕೂಡ ನಿಮಗೆ ಕ್ಲಾರಿಟಿ ಮತ್ತು ಉಪಯುಕ್ತ ಮಾಹಿತಿಗಳು ಖಂಡಿತವಾಗ್ಲೂ ಸಿಗುತ್ತೆ. ಪೂರ್ತಿ ವಿಡಿಯೋ ನೋಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತೀರ ಅಂದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಓಕೆನಾ? ಹಾಗೆ ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಕೊಡೋದು ಮಾತ್ರ ತಪ್ಪದೆ ಲೈಕ್ ಮಾಡಿ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಈಗ ಒಂದು ಹೊಸ ಸುದ್ದಿ ಹರಿದಾಡ್ತಾ ಇದೆ. ನಿಮ್ಗೆ ಗೊತ್ತಿದೆಯೋ ಗೊತ್ತಿಲ್ಲೋ ಗೊತ್ತಿಲ್ಲ, ಬಟ್ ಆದರೆ ಸಾಕಷ್ಟು ಜನ ಕೆಲವರು ಕಮೆಂಟು ಮಾಡಿ ಕೇಳ್ತಾ ಇದ್ದಾರೆ, ಸರ್ ಇದು ರೇಷನ್ ನಿಮಗೇನು ಈಗ ಅಕ್ಕಿ ಏನು ನಿಮ್ಗೆ ಅಕ್ಕಿ ಅಥವಾ ಗೋಧಿ ರಾಗಿ ಈ ರೀತಿ ಕೊಡ್ತಾ ಇದ್ದಾರಲ್ಲ, ಇದ್ರ ಜೊತೆಗೆ ಜೂನ್ ತಿಂಗಳಿಂದ 46 ಐಟಮ್ ರೇಷನ್ ಕಾರ್ಡ್ ಜೊತೆಗೆ 46 ಐಟಮ್ ಕೊಡ್ತಾ ಇದ್ದಾರಂತೆ, ಹೌದಾ ಅಂಥೇಳಿ ಸಾಕಷ್ಟು ಪ್ರಶ್ನೆಗಳು ಕಂಡು ಬರ್ತಾ ಇದ್ದಾವೆ. ಇದ್ರ ಬಗ್ಗೆ ಕ್ಲಾರಿಟಿಯನ್ನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಅದರ ಜೊತೆಯಲ್ಲಿ ಯಾರ್ಯಾರಿಗೆ gruhalakshmi yojana ಹಣ ಬಂದಿಲ್ಲ, 11ನೇ ಕಂತಿನ ಜೊತೆಗೆ ಒಂದು ಗುಡ್ ನ್ಯೂಸ್ ಇದೆ, ಅದು ಕೂಡ ತಿಳಿಸ್ಕೊಡ್ತೀನಿ. ಆಮೇಲೆ ಬರಪರಿಹಾರದ ಹಣದ ಬಗ್ಗೆ ಮತ್ತು ಆಧಾರ್ ಪಾಣಿ ಲಿಂಕ್ ಮಾಡೋದ್ರಿಂದ ಏನು ನಿಮಗೆ ಆಧಾರ್ ಪಾಣಿ ಲಿಂಕ್ ಮಾಡೋದ್ರಿಂದ ಬೆನಿಫಿಟ್ ಏನು ಮತ್ತು ಆಧಾರ್ ಪಾಣಿಯನ್ನು ಈಸಿಯಾಗಿ ಲಿಂಕ್ ಮಾಡೋದು ಹೇಗೆ ಅಂತಲೂ ಕೂಡ ತಿಳಿಸ್ಕೊಡ್ತೀನಿ. ಪೂರ್ತಿ ವಿಡಿಯೋನ ನೋಡಿ, ಓಕೆ. ಪ್ರತಿ ತಿಂಗಳು ರೇಷನ್ ಜೊತೆಗೆ 46 ಐಟಮ್ಗಳನ್ನು, ಅದು ಏನೇನೋ ಸೋಪು, ಎಣ್ಣೆ, ಏನೇನೋ ಸಾಕಷ್ಟು ಐಟಮ್ಗಳಿದ್ದಾವೆ. ನಾನು ಐಟಮ್ಗಳಲ್ಲಿ ಹೇಳೋಕ್ಕೆ ಮತ್ತೆ ಹೋದರೆ ಈ ವಿಡಿಯೋನೇ ಸಾಕಾಗಲ್ಲ, ಅದು ನಮಗೆ ಅಷ್ಟು ಮುಖ್ಯನೂ ಅಲ್ಲ, ಓಕೆನಾ? 46 ಐಟಮ್ಗಳನ್ನು ಕೊಡ್ತಾ ಇರೋದು ಹೌದು, ಬಟ್ ಆದರೆ ಯೂಟ್ಯೂಬ್ನಲ್ಲಿ ಇದು ಕರ್ನಾಟಕದಲ್ಲೇ ಕೊಡ್ತಾ ಇದ್ದಾರೆ ಅಂತ ಸುದ್ದಿ ಬರ್ತಾ ಇದೆ. ಖಂಡಿತವಾಗ್ಲೂ ಇಲ್ಲ, ಇದು ಕೊಡ್ತಾ ಇರೋದು ಉತ್ತರ ಪ್ರದೇಶದಲ್ಲಿ. ಯೋಗಿ ಆದಿತ್ಯನಾಥ್ ಅವರು ಮುಖ್ಯಮಂತ್ರಿ ಆಗಿದ್ದಾರಲ್ಲ, ಅವ್ರು ಹೇಳಿರ್ತಕ್ಕಂಥದ್ದು, ನಾವು ಮುಂದಿನ ದಿನಗಳಲ್ಲಿ ರೇಷನ್ ಜೊತೆಗೆ ನಾವು 46 ಐಟಮ್ಗಳನ್ನು ಪ್ರತಿ ತಿಂಗಳು ಜನರಿಗೆ ಕೊಡಬೇಕು ಅಂತ. ಇದನ್ನು ಕೆಲವು ಯೂಟ್ಯೂಬರ್ಗಳು ನಮ್ಮ ಕರ್ನಾಟಕದಲ್ಲೂ ಕೊಡ್ತಾ ಇದ್ದಾರೆ ಅಂತ, ನಿಮ್ಗೆ ಈ ಜೂನಿಂದನೇ ಬಂದ್ಬಿಡುತ್ತೆ ಅಂತೇಳಿ ಸಾಕಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಕೂಡ ಇಲ್ಲ, ಓಕೆನಾ? ಈಗ ಯಾರ್ಯಾರಿಗೆ gruhalakshmi yojana 10 ಕಂತುಗಳನ್ನು ಪಡೆದುಕೊಂಡಿದ್ದೀರಾ, 11ನೇ ಕಂತಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ ಅಂದರೆ ಖಂಡಿತವಾಗ್ಲೂ ವೆಯ್ಟ್ ಮಾಡಿ, ನಿಮಗೆ ಜೂನ್ ಸೆಕೆಂಡ್ ವೀಕಲ್ಲಿ ಖಂಡಿತವಾಗ್ಲೂ ಜಮಾ ಆಗುತ್ತೆ. ಅದರ ಜೊತೆಯಲ್ಲಿ ಅದರಲ್ಲಿ ಸರ್ ನೀವು 11ನೇ ಕಂತು ಮಾತ್ರ ಹೇಳ್ತಾ ಇದ್ದೀರಾ, ಬಾಕಿ ಕಂತುಗಳು ನಮಗಿನ್ನೂ ಜಮಾ ಆಗಿಲ್ಲ, 10ನೇ ಕಂತೆ ನಮಗಿನ್ನೂ ಬಂದಿಲ್ಲ ಅಂತೇಳಿ ಕಮೆಂಟ್ ಮಾಡ್ತಾ ಇದ್ದೀರಾ. ಯಾರ್ಯಾರಿಗೆ 9 ಮತ್ತು 10ನೇ ಕಂತು ಬಂದಿಲ್ಲ, ನಿಮಗೂ ಕೂಡ ಖಂಡಿತವಾಗ್ಲೂ ಕೂಡ 10ನೇ 11ನೇ ಕಂತಿನ ಜೊತೆಯಲ್ಲೇ ಬಿಡುಗಡೆ ಆಗುತ್ತೆ. ಯಾರು ಕೂಡ ವರಿ ಮಾಡುವಂಥ ಅಗತ್ಯ ಇಲ್ಲ. ಯಾರಿಗೆ 3 ತಿಂಗಳಿಂದ ಬರ್ತಾ ಇಲ್ಲ, 8, 7, 8, 9, 10 ಈ ರೀತಿಯಾಗಿ ಯಾರ್ಯಾರಿಗೆ ಹಣ ಜಮಾ ಆಗಿಲ್ಲ, ಅವರು ನಿಮ್ಮ ಹತ್ತಿರದ ಯಾವುದೇ ನಾಗರಿಕ ಸೇವಾ ಕೇಂದ್ರಕ್ಕೆ ಹೋಗಿ ಒಂದ್ಸರಿ ಅರ್ಜಿ ಸ್ಟೇಟಸನ್ನು ಚೆಕ್ ಮಾಡಿಸಿ. ಯಾಕೆ ಅಂದರೆ ಸರ್ಕಾರ ಮೊದಲಿಗೆ ಕೆಲವೊಂದೊಂದು ಒಬ್ಬೊಬ್ರಿಗೆ ಹಣ ಬಿಡುಗಡೆ ಮಾಡಿ ಆಮೇಲೆ ವೆರಿಫಿಕೇಷನ್ ಮಾಡಿ GST ಮತ್ತು ಇನ್ಕಮ್ ಟ್ಯಾಕ್ಸ್ ಅಂತ ಕೊಡ್ತಾ ಇದೆ. ಈಗ ಆಲ್ರೆಡಿ GST technical ಇಶ್ಯೂಯಿಂದ GST ಬಂದವರಿಗೆ ಇನ್ನೂ ಹಣ ಬಂದಿಲ್ಲ, ಅದ್ರದ್ದೇನು ಕತೆ ಗೊತ್ತಿಲ್ಲ. ಇನ್ನೂ ಕೂಡ ಅವರಿಗೆ ಅಪ್ರೂವ್ಡ್ ಅಂತ ತೋರಿಸ್ತಿದೆ, ರಿಸೀವ್ಡ್ ಅಂತ ತೋರಿಸ್ತಿದೆ. ಪುಷ್ ಟು DBT ಬರೋವರೆಗೂ ಕೂಡ ಹಣ ಜಮಾ ಆಗಲ್ಲ. ಯಾವಾಗ ಯಾರು GST ಬಂದವರು ಮತ್ತೆ ಹೊಸದಾಗಿ ಅರ್ಜಿ ಹಾಕಿದಿರಲ್ಲ, ಅವರಿಗೆ ಪುಷ್ ಟು DBT ಬರೋವರೆಗೂ ವೆಯ್ಟ್ ಮಾಡಬೇಕು. ಪುಷ್ ಟು DBT ಬಂತು ಅಂದರೆ ನಿಮ್ಮ ಅರ್ಜಿ ಸ್ಟೇಟಸ್ಸು ನಿಮಗೆ ಖಂಡಿತವಾಗ್ಲೂ ಹಣ ಜಮಾ ಆಗುತ್ತೆ ಅಂತ ಹೇಳ್ಬೋದು, ಓಕೆನಾ? ಈಗ ನಿಮಗೆ ಯಾರ್ಯಾರು ಆಧಾರ್ ಪಾಣಿ ಲಿಂಕ್ ಮಾಡಿದ್ದೀರಾ ನಮ್ಮ ವೀಕ್ಷಕರು, ನಿಮ್ಗೆ ನೇಮ್ ವ್ಯತ್ಯಾಸ ಇದೆ, ಆಧಾರ್ ಪಾಣಿ ಲಿಂಕ್ ಆಗ್ತಿಲ್ಲ ಅಂತ ಯಾರ್ಯಾರು ನೀವು ಟೆನ್ಷನ್ ಮಾಡ್ಕೊಂಡಿದ್ದೀರಾ, ಏನಪ್ಪ ಮಾಡೋದು, ನಮ್ಮ ತಂದೆದು ಅಥವಾ ನಿಮ್ಮ ತಾಯಿ ಹೆಸರಲ್ಲಿದೆಯೋ ನಿಮ್ಮ ತಂದೆ ಹೆಸರಲ್ಲಿದೆಯೋ, ಆಧಾರ್ ಕಾರ್ಡು ಮತ್ತು ಪಾಣಿಯಲ್ಲಿ ನೇಮ್ ಒಂದೇ ಥರ ಇಲ್ಲ, ಒಂದು ಬೇರೆ ಬೇರೆ ಇದೆ, ಹೇಗಪ್ಪ ಲಿಂಕ್ ಮಾಡೋದು ಅಂದರೆ ನೀವು ಆನ್ಲೈನಲ್ಲಿ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ. ಆಧಾರ್ ಪಾಣಿ ಆನ್ಲೈನಲ್ಲಿ ಲಿಂಕ್ ಮಾಡೋಕ್ಕೋದ್ರೆ ನೇಮ್ ಮಿಸ್ಮ್ಯಾಚ್ ಅಂತ ಬಂದೇ ಬರುತ್ತೆ. ಹಾಗಾಗಿ ಈಗೆಲ್ಲ ಕಡೆಯೂ ಕೂಡ ನಿಮ್ಮ ವಿಲೇಜ್ ಅಕೌಂಟೆಂಟು ಅವರ ಒಂದು ಅಸಿಸ್ಟೆಂಟು ಎಲ್ಲ ಕಡೆಯೂ ಬಂದು ಆಧಾರ್ ಮತ್ತು ಪಾಣಿ ಲಿಂಕ್ ಮಾಡ್ತಾ ಇದ್ದಾರೆ. ನಿಮ್ಮೂರಿಗೆ ಅವರು ಬಂದಿಲ್ಲ ಅಂದರೆ ನೀವು ಅವ್ರ ಹತ್ರನೇ ಹೋಗಿ ಲಿಂಕ್ ಮಾಡಿಸಿ, ಅವ್ರ ಹತ್ರ ಇರೋ ಸಾಫ್ಟ್ವೇರಲ್ಲಿ ಸ್ವಲ್ಪ ನೇಮ್ ವ್ಯತ್ಯಾಸ ಇದ್ದರೂ ಕೂಡ ತೆಗೆದುಕೊಳ್ಳುತ್ತೆ, ಓಕೆನಾ? ನಮ್ಮ ತಂದೆದು ಅಷ್ಟೇ, ಅವ್ರ ನೇಮ್ ಅರ್ಧ ನೇಮ್ ಬಿಟ್ಟೋಗಿತ್ತು, ಬಟ್ ಆಧಾರ್ ಕಾರ್ಡಲ್ಲಿ ಸರಿ ಇತ್ತು, ಪಾಣಿಯಲ್ಲಿ ಅರ್ಧ ನೇಮ್ ಇರಲಿಲ್ಲ. ಆದರೂ ಅವ್ರದ್ದು 3 ಸರ್ವೆ ನಂಬರು ಕೂಡ ಲಿಂಕ್ ಆಗಿದೆ. ಯಾವುದೇ ರೀತಿ ಆತಂಕ ಬೇಡ, ಖಂಡಿತವಾಗ್ಲೂ ಕೂಡ ಕೆಲಸ ನಿಮ್ಮದು ಆಗುತ್ತೆ, ಓಕೆನಾ? ಆಮೇಲೆ ಈ ಆಧಾರು ಪಾಣಿ ಲಿಂಕ್ ಏನಕ್ಕೆ ಮಾಡಿಸ್ಬೇಕು ಸರ್, ಅಷ್ಟು ಅರ್ಜೆಂಟ್ ಇದೆಯಾ, ಲಾಸ್ಟ್ ಡೇಟ್ ಏನಾರು ಕೊಟ್ಟಿದ್ದಾರಾ? ನಿಮ್ಗೆ ಆಧಾರ್ ಅಪ್ಡೇಟ್ ಮಾಡಿಸ್ಲಿಕ್ಕೆ ಜೂನ್ 14ನೇ ತಾರೀಕು ಲಾಸ್ಟ್ ಡೇಟ್ ಇದೆ, ಅಷ್ಟರೊಳಗೆ ಮಾಡಿಸಿ ಅಂತ ಸಾಕಷ್ಟು ವೀಡಿಯೋಗಳಲ್ಲಿ ಹೇಳಿದ್ದೀನಿ. ಆಧಾರ್ ಅಪ್ಡೇಟ್ ಮಾಡಿಸಿದ ಮೇಲೆ ನಿಮ್ಮ ಅಡ್ರೆಸ್ಸಿಗೆ ಆಧಾರ್ ಕಾರ್ಡ್ ಬರಬೇಕು, ಓಕೆನಾ? ಆಧಾರ್ ಕಾರ್ಡ್ ಬಂತು ಅಂದರೆ ಅದು ಪಕ್ಕಾ ಅಪ್ಡೇಟ್ ಆಗಿದೆ ಅಂತ. ಈಗ ಕೆಲವೊಂದು ಗ್ರಾಮವನ್ನಲ್ಲಿ ಬಯೋಮೆಟ್ರಿಕ್ ಅಪ್ಡೇಟೇ ಮಾಡಿಸ್ಬೇಕು. OTP ಕೆಲವು ತೀರೋದರ ಹೆಸರಲ್ಲೂ ಮಕ್ಕಳ ಹೆಸರಲ್ಲಿ OTP ಇಟ್ಕೊಂಡು ಅದನ್ನು ಕೂಡ ಅಪ್ಡೇಟ್ ಮಾಡ್ತಿದ್ದಾರೆ. ಅದರಿಂದ ಬಯೋಮೆಟ್ರಿಕ್ ಅಪ್ಡೇಟ್ ಮಾಡಿದರೆ ಪಕ್ಕಾ ಅಪ್ಡೇಟ್ ಆದಂಗೆ ಅಂತ ಹೇಳ್ತಿದ್ದಾರೆ. ನಿಮ್ಮ ಒಂದು ಹತ್ತಿರದ ಗ್ರಾಮಗಳಲ್ಲೂ ಕೂಡ ವಿಚಾರ ಮಾಡಿ ನೋಡಿ, ಗ್ರಾಮವನ್ನಲ್ಲಿ ಬಯೋಮೆಟ್ರಿಕ್ ಅಪ್ಡೇಟ್ ಮಾಡಬೇಕಾ ಅಥವಾ ಇದೇ ಸಾಕು ಅಂದರೆ ಓಕೆ, ತೊಂದರೆ ಇಲ್ಲ. ನಮ್ಮಲ್ಲಿ ಮಾತ್ರ ಈ ರೀತಿ ಹೇಳಿರೋದ್ರಿಂದ ನಿಮಗೆ ನಾನು ಹೇಳ್ತಾ ಇದ್ದೀನಿ. ಪಹಣಿ ಮತ್ತು ಆಧಾರ್ ಲಿಂಕ್ ಮಾಡೋದ್ರಿಂದ ಬೆನಿಫಿಟ್ ಏನೇನಿದೆ ಅಂದರೆ, ಕೆಲವೊಮ್ಮೊಮ್ಮೆ ಏನಾಗ್ತಾ ಇತ್ತು, ನಿಮ್ಮ ಪಹಣಿಯನ್ನು ಯಾರಾದರೂ ನಿಮ್ಮ ಪಹಣಿ ಬೇರೆಯವ್ರ ಹತ್ರ ಇದ್ದಾಗ, ಈಗ ಸೊಸೈಟಿಗಳಲ್ಲಿ ಲೋನ್ ತೆಗೆಯುವಾಗ ನಿಮ್ಮ ಹೆಸರಿನಲ್ಲಿ ನಿಮಗೆ ಗೊತ್ತಿಲ್ಲದಂಗೆ ಕೆಲವರು ಸೊಸೈಟಿಯಲ್ಲಿರೋರೇ ಕೆಲವರು ಲೋನನ್ನು ತೆಗೆದುಕೊಂಡ್ಬಿಡ್ತಿದ್ರು. ಅದು ಸಾಕಷ್ಟು ಈ ರೀತಿಯಾಗಿ ಸೊಸೈಟಿಗಳಲ್ಲಿ ಆಗಿದೆ. ಅದು ಮನ್ನಾ ಆದಾಗ ಅದು ನಿಮಗೆ ಬರೋದ್ರ ಬದಲೇ ಅವರಿಗೆ ದುಡ್ಡು ಹೋಗ್ಬಿಡ್ತಾಯಿತ್ತು, ಓಕೆನಾ? ಅವರೇ ಯುಟಿಲೈಸ್ ಮಾಡ್ಕೊತಾ ಇದ್ರು ದುಡ್ಡು ತಗೊಂಡು. ಅದನ್ನು ನಿಮಗೆ ಗೊತ್ತಿಲ್ಲದೇ ಅದು ಮನ್ನಾ ಆದಾಗ ಅವರಿಗೆ ಆ ಹಣ ಉಳಿತಾ ಇತ್ತು. ಈ ರೀತಿಯಾಗಿ ಯುಟಿಲೈಸ್ ಮಾಡಿಕೊಂಡು ಕೆಲವೊಂದೊಂದು ಫ್ರಾಡ್ಗಳನ್ನು ಕೂಡ ಸೊಸೈಟಿಗಳಲ್ಲಿ ಮಾಡಿದ್ದಾರೆ ಹಿಂದಿನ ದಿನಗಳಲ್ಲಿ. ನಾವು ಕೂಡ ಸಾಕಷ್ಟು ಇಂಥ ಪ್ರಕರಣಗಳನ್ನು ನೋಡಿದ್ದೀವಿ. ಈ ರೀತಿಯಾಗಿ ಮುಂದಿನ ದಿನಗಳಲ್ಲಿ ನೀವು ಆಧಾರ್ ಮತ್ತು ಪಾಣಿ ಲಿಂಕ್ ಮಾಡೋದ್ರಿಂದ ಈ ರೀತಿ ನಿಮ್ಮ ಒಂದು ಆಧಾರ್ ಕಾರ್ಡು ನಿಮ್ಮ ಪಹಣಿಯನ್ನು ಮಿಸ್ಯೂಸ್ ಮಾಡ್ಕೊಳ್ಳೋದು ತಪ್ಪಿಸ್ಬೋದು. ಎರಡನೇದಾಗಿ ಸುಲಭ ಸರಳೀಕರಣ ಆಗುತ್ತೆ. ಸಾಲ ಸೌಲಭ್ಯವನ್ನು ಪಡ್ಕೊಳ್ಳಿಕ್ಕೆ ಮುಂದಿನ ದಿನಗಳಲ್ಲಿ ಭಾಳ ಈಸಿ ಆಗುತ್ತೆ, ಯಾವುದೇ ರೀತಿ ಮಿಸ್ಯೂಸ್ ಆಗಲ್ಲ. ಆಮೇಲೆ ನಿಮ್ಗೇನೇ ನಿಮ್ಮ ಆಧಾರ್ ಪಾಣಿಯನ್ನು ನಿಮ್ಗೆ ಏನೇ ಡೀಟೇಲ್ಸ್ ಯಾರೇ ಕೂಡ ಎಂಟ್ರಿ ಮಾಡಿದ್ರು ನಿಮ್ಮ ಮೊಬೈಲಿಗೆ ಮೆಸೇಜ್ ಬರುತ್ತೆ, ತುಂಬ ಅನುಕೂಲ ಆಗುತ್ತೆ. ಓಕೆನಾ? ಅದರ ಜೊತೆಯಲ್ಲಿ ಮುಂದಿನ ದಿನಗಳಲ್ಲಿ PM Kisan ಹಣ ಬರೋದಾಗಿರ್ಬೋದು, PM Kisan ಯೋಜನೆ ಹಣದ ಬಗ್ಗೆನೂ ಕೂಡ ಈ ವಿಡಿಯೋದಲ್ಲಿ ಅಪ್ಡೇಟನ್ನು ಕೊಡ್ತೀನಿ. ನಾನು ಒಂದೇ ವಿಡಿಯೋನ ಇಟ್ಕೊಂಡು ಒಂದೇ ವಿಷಯನ ಇಟ್ಕೊಂಡು 5-6 ನಿಮಿಷದ ತನಕ ಎಳೆಯೋಕೆ ಹೋಗಲ್ಲ. ಸಾಕಷ್ಟು ಆ ಕ್ಷಣಕ್ಕೆ ಏನೇನು ಬರ್ತಾ ಇರುತ್ತೆ ಎಲ್ಲವೂ ಹೇಳ್ತಾ ಹೋಗ್ತೀನಿ. ಈಗ ಆಲ್ರೆಡಿ PM Kisan ಯೋಜನೆ ಹಣ 16ನೇ ಕಂತು ಮಾರ್ಚ್ ತಿಂಗಳಲ್ಲಿ ಬರಬೇಕಾಗಿತ್ತು, ಮಾರ್ಚ್ 2024ರಲ್ಲಿ ಬರಬೇಕಾಗಿತ್ತು. ಅದರ ಮಾರ್ಚ್ ನೀತಿ ಸಂಹಿತೆ ಇರೋದ್ರಿಂದ ಕೇಂದ್ರ ಸರ್ಕಾರ ಏನು ಮಾಡ್ತು, ಫೆಬ್ರವರಿ ತಿಂಗಳಲ್ಲೇ PM Kisan ಯೋಜನೆಯ 16ನೇ ಕಂತನ್ನು ಬಿಡುಗಡೆ ಮಾಡಿತ್ತು. ಓಕೆನಾ? ಎಷ್ಟು ಜನರಿಗೆ ಬಿಡುಗಡೆ ಮಾಡಿತ್ತು ಅದೆಲ್ಲ ಡೀಟೇಲ್ಸ್ ನಾನು ಕಳೆದ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ ನಿಮಗೆ. ಈಗ 17ನೇ ಕಂತಿಗೋಸ್ಕರ ರೈತರು ಕಾಯ್ತಾ ಇದ್ದಾರೆ, PM Kisan ಯೋಜನೆಯ 17ನೇ ಕಂತು ಯಾವಾಗ ಬರುತ್ತೆ ಅಂತ. ಓಕೆನಾ? ನಿಮಗೀಗ ಫೆಬ್ರವರಿ ಅಲ್ಲಿ ಬಿಡುಗಡೆ ಆಗಿದೆ ಅಂದರೆ ಫೆಬ್ರವರಿಯಿಂದ ಮಾರ್ಚ್, ಏಪ್ರಿಲ್, ಮೇ, ಜೂನ್ ಅಂದರೆ ಪ್ರತಿ 4 ತಿಂಗಳಿಗೊಮ್ಮೆ PM Kisan ಯೋಜನೆ ಹಣ ಬಿಡುಗಡೆ ಆಗುತ್ತೆ. ಪ್ರತಿ 4 ತಿಂಗಳಿಗೊಮ್ಮೆ ವರ್ಷಕ್ಕೆ 6,000 ರೂಪಾಯಿ ಬಿಡುಗಡೆ ಆಗುತ್ತೆ. ಹಾಗಾಗಿ ಜೂನ್ 3rd weak ಅಥವಾ ಜೂನ್ 4th week ಪಕ್ಕಾ PM Kisan ಯೋಜನೆ ಹಣ ಬಿಡುಗಡೆ ಆಗುತ್ತೆ. ಇದ್ರ ಬಗ್ಗೆನೂ ಕೂಡ ಸಾಕಷ್ಟು ಯೂಟ್ಯೂಬರ್ಗಳು PM Kisan ಯೋಜನೆ ಹಣ ನಾಳೆಯಿಂದ ಬಿಡುಗಡೆ ಆಗುತ್ತೆ, ನಾಡ್ದಿಂದ ಬಿಡುಗಡೆ ಆಗುತ್ತೆ, ಜೂನ್ 1ರಿಂದ ಬಿಡುಗಡೆ ಆಗುತ್ತೆ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಇಲ್ಲ. ಜೂನ್ 3ನೇ ವಾರದಿಂದ ಅಥವಾ 4ನೇ ವಾರದಿಂದ ನಿಮಗೆ PM Kisan Samman ಯೋಜನೆ ಹಣ ಬಿಡುಗಡೆ ಆಗುತ್ತೆ. ಯಾರು ಕೂಡ ಆತಂಕ ಮಾಡುವಂಥ ಅಗತ್ಯ ಇಲ್ಲ, ವರಿ ಮಾಡಬೇಡಿ. ಓಕೆನಾ? ಇನ್ನು 11ನೇ ಕಂತು ಬಗ್ಗೆ ನೀವು ಯಾವಾಗಲೂ ಕಮೆಂಟ್ ಮಾಡಿ ತಿಳಿಸ್ತಾನೆ ಇದ್ದೀರಾ. ಈಗ 11ನೇ ಕಂತು ನಿಮಗೆ ಜೂನ್ ತಿಂಗಳ ಹಣ ಜೂನ್ ತಿಂಗಳಲ್ಲಿ ಬರುವ ಸಾಧ್ಯತೆ ಇದೆ, ಪಕ್ಕಾ ಅಂತ ಹೇಳಂಗಿಲ್ಲ. ಯಾಕೆಂದರೆ ಈಗ ಆಲ್ರೆಡಿ anna Bhagya ಯೋಜನೆ ಏಪ್ರಿಲ್ ತಿಂಗಳ ಹಣ ಡಿಲೇ ಆಗ್ತಾ ಇರೋದು ನೋಡಿದ್ರೆ ಜೂನ್ 3rd ವೀಕಿಗೆ ಹೋದರೂ ಹೋಗ್ಬೋದು, ಜುಲೈಗೆ ಹೋದರೂ ಹೋಗ್ಬೋದು, ಹೇಳಕ್ಕೆ ಬರಲ್ಲ. ಓಕೆನಾ? ಇದ್ರ ಬಗ್ಗೆ ನಾನು ನಿಮಗೆ ಡೀಟೇಲ್ಸ್ನ ಹತ್ತಿರ ಬಂದಾಗ ಯಾವ ದಿನಾಂಕಕ್ಕೆ ಬಿಡುಗಡೆ ಆಗುತ್ತೆ ಅಂತ ಖಂಡಿತವಾಗ್ಲೂ ಅಪ್ಡೇಟನ್ನು ಕೊಡ್ತೀನಿ. ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ವೀಡಿಯೋಕ್ಕೆ ಒಂದು ಲೈಕ್ ಮಾಡಿ. ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವೀಡಿಯೋಕ್ಕೆ ಒಂದು ಲೈಕ್ ಕೊಡೋ ಮೂಲಕ ಸಪೋರ್ಟ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.